ಕೊಡಬೇಕು, ಸವಿಲಾರದ ಕಾಣಿಕೆಯನ್ನು ಕೊಡ್ಬೇಕಂತ ಹೊತ್ತಿನೊಳಗ ತಂದೆ ಹೇಳ್ತಾನ ಅಮೋಘ ಸಿದ್ಧ, ನೋಡುವ ಮಗಳ, ನೀ ಏನು ಬೇಡ್ತಿ ಬೇಡ, ನಿನಗ ಕೊಡ್ತನ ಕರೆ, ನಿನಗೆ ದಕ್ಕುವುದಿಲ್ಲ ಅದ ಸವಿಲಾರದ ಗಂಜಿ ಬೇಡ ಅಂದ ಹೊತ್ತಿನೊಳಗ ತಾಯಿ ಹಠ ಹಿಡಿದು ಏನ್ ಮಾಡ್ತಾಳೆ ಕೇಳಿದ್ರ, ಸವಿಲಾರದ ಗಂಜಿ ಬೇಡದ ಹೊತ್ತಿನೊಳಗ 4 ಮಂದಿ ಸಿದ್ಧರಲ್ಲಿ ಹೋಗ್ತಾರ ಅಂತ ಕೇಳಿದ್ರ ಹೊನ್ನೆ ಬೇವರಿಗೆ ಹೋಗ್ತಾ ಇದಾರ.
ಹೌದು. ಯಾನ್ ಹೇಳ್ತಾನ್ರಿ? ಬೇಡ. ಏನ್ ಮಾಡ್ತಾಳ್ರಿ? ಹೌದು.
ತಾಯಿಗೆ ಸವಿಲಾರದ ಗಂಜಿ ಹೊಲ ಹಚ್ಚಿಬಿಟ್ರು. ಹೊನ್ನ ಚೌಲಲ ಮುತ್ಯ ತಾಯಿ ರೇಬಕಾದೇವಿ ತಂದೆ ಹತ್ತಿರ ಏನ್ ಮಾಡ್ತಾರಂದ್ರೆ ವಾಸ ಮಾಡತ್ತಾರ.
ಹೌದು.
ವಾಸ ಮಾಡಿದ ನಂತರ ಇನ್ನು ಮುಂದೆ ಇಲ್ಲಿ ನಾನು ವಂಶ ಬೆಳೆದಿಲ್ಲ, ಮೇಲ್ನಾಡಿಗೆ ಹೋಗ್ಬೇಕಂತ ಹೊತ್ತಿನೊಳಗ ಅಮೋಘ ಸಿದ್ಧ ಏನ್ ಮಾಡ್ತಾನ ಅಂತ ಕೇಳ ಮಗಳಿಗೆ ಹೇಳ್ತಾನ, ನಿನಗೇನು ಬೇಕೋ ಅದನ್ನ ನಾ ಕೊಟ್ಟಿನಿ, ನೀ ಮೇಲ್ನಾಡಿಗೆ ಹೋಗು, ನಿನ್ನ ವಂಶ ಬೆಳಿತೈತೆ ಅಂತ ಹೇಳಿ ಆಶೀರ್ವಾದ ರೂಪಾಯಿ ಮಾಡಿದ ಹೊತ್ತಿನೊಳಗ ಬುಟ್ಟಿ ಏನ ನೆಲದಲ್ಲಿ ಇಟ್ಟಿದ್ಲ ಅರಿಕೇರಿ ಏರಿಯಾದೊಳಗ ಬುಟ್ಟಿ ಎತ್ತಬೇಕಂತ ತಿಳಿದು ಎತ್ತಿ ಹೊರಸ್ಬೇಕನ್ನೋದ್ರೊಳಗ ನಾ ಬುಟ್ಟಿಗೆ ಬೇರೆ ಬಿಟ್ಟ ಅಲ್ಲೇ ಹತ್ಕೊಂಡ್ ಬಿಡ್ತು.
ಹೌದು. ಹಾ. ಏನ್ ಮಾಡ್ತಾರ್ರಿ? ಏನಂತ? ಹಾ. ಹೌದು. ಹಾ. ಹೌದು.
ತಾಯಿ ದುಃಖ ಮಾಡ್ತಾಳ, ನನ್ನ ಗಂಡ ಹೊನ್ನ ಚೌಡಡ ಮುತ್ಯನ ಕರ್ಕೊಂಡು ನಾನು ಏನು ಮಾಡೀನಿ, ಮೇಲ್ನಾಡಿಗೆ ಹೋಗ್ಬೇಕಾಗ್ಯದ, ನಮ್ಮ ತಂದೆ ಆಶೀರ್ವಾದ ಆಗೈತಿ, ಹೋಗ್ಬೇಕಂದ್ ಮತ್ತೊಮ್ಮೆ ಬುಟ್ಟಿ ಎತ್ತಾರ, ಆ ಬುಟ್ಟಿ ಎತ್ತುವುದಿಲ್ಲ, ಅಲ್ಲೇ ಬೇರೆ ಬಿಟ್ಟಿರ್ತದ.
ಏನತ್ತ? ಹೌದು. ಹೌದಪ್ಪ.
ಅವಾಗ ತಿಳ್ಕೊತಾರ. ನೋಡುವ ತಂಗಿ ಮಗಳಿಗೆ ಹೇಳ್ತಾನ ತಂದೆ, ಇದು ಸಿದ್ಧರ ಆಸ್ತಿ, ಸಿದ್ಧರ ಆಸ್ತಿ ಹೆಣ್ಮಕ್ಳಿಗೆ ಹಿಂದೆ ದಕ್ಕಿಲ್ಲ, ಇನ್ನು ಮುಂದೂ ದಕ್ಕುದಿಲ್ಲ.
ಹಾ. ಹೌದು. ಹೌದು.
ನಿಮ್ಮ ಮೇಲ್ನಾಡಕ್ಕೆ ಹೋಗೊಂದು ಹೊತ್ತಿನೊಳಗ ಹೊನ್ನ ಚೌಡಲ ಮುತ್ಯ ರೇಬಕಾದೇವಿ ಎಲ್ಲಿ ಬರ್ತಾರ ಅಂತ ಕೇಳ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಸಪ್ತಸಾಗರ, ಐನಾಪುರ, ಹೊಳಿ ಕೃಷ್ಣಾ ನದಿ ದಾಟಿಕೊಂಡು ಎಲ್ಲಿ ಬರ್ತಾರಂತ ಕೇಳಿದ್ರೆ ಮುಂದ ಕೆರೂರು ಗ್ರಾಮಕ್ಕೆ ಬರ್ತಾರ. ಕೆರೂರು ಗ್ರಾಮದೊಳಗೆ ತೋಟದ ವಸ್ತಿ ಕರ್ಲುಹೊಂಡಿ ಗ್ರಾಮದೊಳಗೆ ಹೋಗಿ ವಾಸ ಮಾಡ್ತಾರೆ.
ಹೌದು.
ಯಾರಂತ ಕೇಳಿದ್ರ ನಮ್ಮ ತಾಯಿ ರೆಬಕಾದೇವಿ. ಆ ನಂತರ ಹೊನ್ನ ಚೌಡಲ ಮುತ್ಯ 1 ವರ್ಷ ಹೋತು, 2 ವರ್ಷ ಹೋತು, 3 ವರ್ಷ ಹೋತು ಒಬ್ಬ ರೈತರಲ್ಲಿ ಹೊನ್ನ ಆ ಕರ್ಲುಹೊಂಡಿ ಗ್ರಾಮದೊಳಗೆ ರೈತರ ಮನೆಯೊಳಗೆ ಅಲ್ಲೇ ಒಂದು ಗುಡ್ಲ ಹಾಕೊಂಡು ದನಕರಗಳನ್ನು ಮಾಡ್ಕೊಂಡು ವಾಸ ಮಾಡಿದ್ರು ಕೂಡ 7-8-10 ವರ್ಷ ಆದ್ರೂ ಮಕ್ಕಳಾಗೋದಿಲ್ಲ.
ಹೌದು. ಹೌದು.
ಮಕ್ಕಳ ಭಾಗ್ಯ ಇನ್ನೇನ ಬಂಜಿಗೆ ಫಲ ಇಲ್ಲ ಅಂತ ತಿಳಿದ ಮಂದಿ ಹಂಗಿಸಬಾರ್ದು ಅಂತ ತಿಳಿದು ಏನು ಮಾಡ್ತಾರಂದ್ರೆ ಚಿಂತೆ ಮಾಡೋ ಹೊತ್ತಿನೊಳಗ ಮುರುಗುಂಡಿ ಮುರುಸಿದ್ದ ಕಡೋಳಿ ಇಟ್ರಾಯರ ಆಶೀರ್ವಾದ ಆಗ್ತದ.
ಹಾ. ಹೌದು.
ಮುರುಗುಂಡಿ ಮುರುಸಿದ್ದ ಕಡೋಳಿ ಇಟ್ರಾಯ ಆಶೀರ್ವಾದದಿಂದ ತಾಯಿ ರೇಬಕಾದೇವಿ ಹೊಟ್ಟಿಲೆ ನಿಲ್ತಾಳ. ಹೊಟ್ಟಿಲೆ ನಿತ್ತ ಅವಳಿ ಜವಳಿ 2 ಮಕ್ಕಳಿಗೆ ಏನು ಮಾಡ್ತಾಳ ಅಂತ ಕೇಳಿದ್ರೆ ಜನ್ಮ ಕೊಡ್ತಾಳ. ಆ ಜನ್ಮ ಕೊಟ್ಟಿರ್ತಕ್ಕಂಥ ಮಕ್ಕಳು ಯಾವ ಅಂತ ಕೇಳಿದ್ರ ಅವೇ ಅರ್ಯಣ್ ಸಿದ್ಧ, ಮಲ್ಲಿಕಾರ್ ಸಿದ್ಧ.
ಹೌದು.
ಆ ಹೊತ್ತಿನೊಳಗ ಕಡೋಳಿ ಇಟ್ರಾಯನ ಗುಡಿ ಕಟ್ತಿದ್ರು.
ಹೌದು.
ಕಟ್ಟಿದ ಗುಡಿ ಎಲ್ಲ ರಾತ್ರಿ ಬಂದ ಕಣ್ಣರವ ರಾಕ್ಷಸ ಅಂತಕ್ಕಂಥ ರಾಕ್ಷಸ ಬಂದು ಕೆಡುತ್ತಿತ್ತು.
ಹೌದು.
ಇದು ಆ ಭಾಗದೊಳಗೆ ದೊಡ್ಡ ವಿಚಿತ್ರ ಆಗಿ ಹೊತ್ತು.
ಹೌದು.
ಚಂಚಾಂತಕ ಎಲ್ಲಾರು ಕೂಡಿ ಕಟ್ಟೋರು ಗುಡಿ ರಾತ್ರಿ 12 ಗಂಟೆಗೆ ಬಂದ ಆ ಕಣ್ಣರ ರಾಕ್ಷಸ ಗುಡಿ ಕಡೆ ಹೋಗ್ತಿತ್ತು. ಇದು ಪರಿಹಾರ ಆಗಬೇಕಾದ್ರೆ ಯಾರು ಬರ್ಬೇಕಂತ ಕೇಳಿದ್ರ
ಹೌದು.
ಯಾರು?
ಕರ್ಲುಹುಂಡಿ ಗ್ರಾಮದೊಳಗ ಹೊನ್ನ ಚೌಡಲ ಮುತ್ತ ತಾಯಿ ರೇಬಕಾದೇವಿ ಎರಡು ಶಿಶುಗಳಿಗೆ ಜನ್ಮ ನೀಡಿದಾರ, ಅವಳಿ ಜವಳಿ ಮಲಕಾರಿಸಿದ್ದಾರೆ ಅನ್ಸಿದ್ದಾಗ.
ಹಾ. ಹೌದು. ಹೌದು.
ಆ ಎರಡು ಮಕ್ಕಳು ಬಂದ್ರ ಈ ಗುಡಿ ನಿಲ್ತತಿ ಅಂತೇಳಿ ಹೇಳಿದ ಹೊತ್ತಿನೊಳಗ ಮುರುಗುಂಡಿ ಮುರುಸಿದ್ದ ಆಶೀರ್ವಾದದಿಂದ ಹುಟ್ಟಿರ್ತಕ್ಕಂಥ ಎರಡು ಕಂದಗಳನ್ನ ಮನೆಗೆ ಬರ್ತಾರ.
ಹೌದು.
ಮನೆಗೆ ಬಂದ ತಾಯಿನ ಕೇಳ್ತಾರ, ತಾಯಿ ಜನ್ನವ್ಗ ಕೇಳ್ತಾರ, ಯವ್ವ ಜನ್ನವ, ಮುರುಗುಂಡಿ ಒಳಗ ಅಲ್ಲ ಕಡೋಳಿ ಇಟ್ರ ಗುಡಿ ಕಟ್ಟಾಕತ್ತೀವಿ ಕಡೋಳಿ ಗ್ರಾಮದೊಳಗ, ಹೊತ್ತಿ ಮುಂಜಾನೆ ಹಿಡಿದು ಸಾಯಂಕಾಲ ತನಕ ಕಟ್ಟಿದ ಗುಡಿ ರಾತ್ರಿ 12 ಗಂಟೆಕಂದ್ರೆ ಕೆಡಿ ಹೋಗ್ತಕ್ಕಂಥ ರಾಕ್ಷಸದ ಈ ಮಗುವಿನಿಂದ ಮಾತ್ರ ಸಾಧ್ಯ ತಂದಾಗ ತಾಯಿ ನೋಡ್ತಾಳ, ತಾಯಿ ನನ್ನ ಮಗ 5 ದಿನದ ಕಂದ, ಇದೇನು ಮಾಡ್ಲಿಕ್ಕೆ ಸಾಧ್ಯ ಐತೆ ಅಂದ ಹೊತ್ತಿನೊಳಗ ತಾಯಿ ಹೇಳ್ತಾಳ, ಆಕಾಶವಾಣಿ ಆಗ್ತದ.
ಹಾ. ಹೌದು. ಹೌದು.
ಆದ್ರಿಂದ ಎತ್ತಿ ಮಗನನ್ನು ಕೊಟ್ಟು ಬಿಡ್ತಾಳ ಅರಣ್ಯ ಸಿದ್ಧನನ್ನ. ಅರಣ್ಯ ಸಿದ್ಧ ಮಗನನ್ನು ತೆಗೆದುಕೊಂಡು ಇನ್ನೇನು ಕಡೋಳಿ ಗ್ರಾಮ ಕೊಟ್ಟು ಹೋಗೋದ್ರೊಳಗನ ಕೈಯಾಗಿಂದ ಎತ್ಕೊಂಡು ಹೋಗೋದ್ರೊಳಗನ ಕೈಯಾಗಿನ ಜಿಗದ ಆಕಾಶಕ್ಕ ಭೂಮಿಗೆ ಅಕ್ಕಂಡಾಗಿ ಕಡೋಳಿ ಗ್ರಾಮದಾಗ ನಿಂತು ಬಿಟ್ಟ. ಕರೆಕ್ಟ್ 12 ಗಂಟೆಗೆ ಕಣ್ಣರ ರಾಕ್ಷಸ ಬಂದ ಗುಡಿ ಕೆಡವಲಾಕತ್ತಿತ್ತು. ಅರಣ್ಯ ಸಿದ್ಧ ಮಲ್ಲಿಕಾರ ಸಿದ್ಧಗ ಯುದ್ಧ ನಡೀತದ, ಕಾಳಗ ನಡೀತದ, ಕ್ರಾಂತಿ ಆಗ್ತದ.
ಹೌದು.
ಕ್ರಾಂತಿ ಆದ ಹೊತ್ತಿನೊಳಗ ಕನ್ಯರವ್ರ ರಾಕ್ಷಸನನ್ನ ಕಾಲ ಮೇಲೆ ಕಾಲು ಕೊಟ್ಟ ಅರಣ್ಯ ಸಿದ್ಧ ಮಲ್ಲಕಾರ ಸಿದ್ಧ ಉದ್ದ ಏನು ಮಾಡ್ತಾರ ಅಂತ ಕೇಳಿದ್ರ ಸೀಳಿ ಬಿಡ್ತಾರ. ಆ ಹೊತ್ತಿನೊಳಗೆ ಕನ್ನಡ ರಾಕ್ಷಸ ಹೇಳ್ತಾಳ, ನನ್ನಂತೂ ಸಂಹಾರ ಮಾಡಿದ್ರಿ, ನಂದೊಂದು ಆಸೆ ಐತಿ, ಈಡೇರಿಸ್ಬೇಕು.
ಹೌದು.
ಆ ಆಸೆ ಏನಂತ ಕೇಳಿದ್ರ, ನನಗೇನಪ್ಪ ಅಂತ ಕೇಳಿದ್ರೆ ವರ್ಷಕ್ಕೊಮ್ಮೆ ನನಗೆ ನಿವಾಳಿಗೆ ಕೊಡ್ಬೇಕಂತ ಹೇಳಿ ಕನ್ನಡ ರಾಕ್ಷಸ ಬಿಡ್ಕೋತಾಳ.
ಏನ್ರಿ?
ಅದೇ ಮುಂದೆ ಏನಂದ್ರ ಅರಣ್ಯ ಸಿದ್ಧ ಮಲ್ಲಕಾರ ಸಿದ್ಧ ಕಿಲ್ಲಾರ ಕಾಯ್ಕೋತ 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 ಹುಕ್ಕೇರಿ ನಾಡ ಅದೇ ತರನಾಗ ಮೊರಬ ಗ್ರಾಮದ ಮುಖಾಂತರ ಯಲ್ಪಾರಟ್ಟಿ ಗ್ರಾಮದ ಮುಖಾಂತರ ಬಂದು ಹೊತ್ತಿನೊಳಗ ಅಲ್ಲಿ ಸ್ವಲ್ಪ ವಾಕ್ವಾದ ನಡೀತದ ಆಲಕನೂರು ಕರ್ಸಿದ್ಗ. ಆ ನಂತರ ನಮ್ಮ ಯಲ್ಪಾರಟ್ಟಿ ಅರಣ್ಯ ಸಿದ್ಧಗೆ ವಾಕ್ವಾದ ನಡೆದ ಹೊತ್ತಿನೊಳಗ ಕರ್ಸಿದ್ದನ ಕೆರೆಯೊಳಗ ಇವರು ಆಕಳುಗಳ ನೀರು ಕುಡ್ಲಿಕ್ಕೆ ಹೋಗಿರ್ತಾವ. ಅಲ್ಲಿ ವಾಕ್ವಾದ ಹೊತ್ತಿನಾಗ ಆಕಳ ಅಲ್ಲೇ ಬಿಟ್ಟ ಅರಣ್ಯ ಸಿದ್ಧ ಮುಂದೆ ಬಂದು ಎಲ್ಲಿ ಅಂತ ಕೇಳಿದ್ರೆ ಯಲಪಾರಟ್ಟಿ ಜಾಗದೊಳಗ ಬಂದ ಅರಣ್ಯ ಸಿದ್ಧ ಮಾಯ ಆಗ್ತಾನ. ಹಿಂದ ತಾಯಿ ಯಾರಪ್ಪ ಅಂತ ಕೇಳಿದ್ರ ಅವ್ರವ್ವ ಜನ್ನವ್ ಏನು ಮಾಡ್ತಾಳ, ನನ್ನ ಮಗ ಇನ್ನೂ ಯಾಕೆ ಬರಲಿಲ್ಲ ಅಂತ ತಿಳಿದ ಅಲ್ಲಿ ಮಲಕಾರ ಸಿದ್ಧನ ಕರ್ಕೊಂಡ ಏನು ಮಾಡ್ತಾಳ ಅಂತ ಕೇಳಿದ್ರ ಸುತ್ತ ನಾಡನ್ನು ಹಾಕೋತ ಹಾಕೋತ ಮೊರಬ ಗ್ರಾಮಕ್ಕೆ ಬರೋದ್ರಾಗ ಟೈಮ್ 12 ಗಂಟೆ ಆಗ್ತದ. ಡ್ಯೂಟಿಗೆ ಹಚ್ಚಿರ್ತಾಳ ತಾಯಿ. ಹೊತ್ತು ಮನಿಗಿದಾಗ ಡ್ಯೂಟಿಗೆ ಆರ್ತದ. ಡ್ಯೂಟಿಗೆ ಆರಿದ ಹೊತ್ತಿನೊಳಗೆ ಆಕಿಗೆ ಏನೋ ಕನಸು ಬಿದ್ದಂಗೆ ಆಗ್ತದ.
ಹೌದು.
ನನ್ನ ಮಗಗೆ ಹಿಂಗ್ಯಾಕಾತು ಕನಸು ಅಂತ ತಿಳಿದ ತಾಯಿ ದುಃಖ ಮಾಡಿ ಇನ್ನು ಹೆಂಗೆ ಹೋಗೋದು ಅಂತ ತಿಳಿದ ಮೊರಬ ಹಳ್ಳದೊಳಗೆ ಇಳಿತಾಳ. ಮೊರಬ ಹಳ್ಳದೊಳಗೆ ಇಳಿದ ನೀರನ್ನ ಎತ್ತಿ ಆ ಡ್ಯೂಟಿಗೆ ಹಾಕ್ತಾಳ. ನೀರಿದ್ದದ್ದು ಏನಾಗೈತೆ ಅದಕ್ಕೆ ಎಣ್ಣೆಯಾಗಿ ಮೊರಬ್ ಗ್ರಾಮದೊಳಗೆ ಹತ್ತಿದ್ದ ಯಲ್ಪಾರಟ್ಟಿ ಗ್ರಾಮಕ್ಕೆ ಬಂದು ಆರ್ಯದ ಅರಣ್ಯ ಸಿದ್ಧ ಅಂತ ಜೋರಾಗಿ ಒದರ್ತಾಳ. ಅವಾಗ ಅರಣ್ಯ ಸಿದ್ಧ ಹೇಳ್ತಾ ಇದ್ದಾನೆ, ಯವ್ವ ನಾನು ಇಲ್ಲೇ ಅದ, ನೀವು ಆರಾಮಿರತ್ತ ತಿಳಿದ ಅರಣ್ಯ ಸಿದ್ಧ ಮಾಯದ. ಅದಕ್ಕೆ ಅರಣ್ಯ ಸಿದ್ಧಾಗ ಆರ ಮಂಚಿನ ಕಾಲ ಏಳಡಿ ಸರ್ಪ ತಲೆಬಿಂದಿಗೆ, ಏಳಡಿ ಸರ್ಪ ತಲೆಬಿಂದಿಗೆ ಇಟ್ಟುಕೊಂಡು ಅರಣ್ಯದಾಗ ಸುಖನಿದ್ದೆ ಅಂತಕ್ಕಂಥ ಮಾತಲ್ಲೇ ಅರಣ್ಯ ಸಿದ್ಧ ಸುಖನಿದ್ದೆ ಮಾಡ್ಕೋತ ಆರಾಮದನ ಬೇಡಿದವರಿಗೆ ಬೇಡಿದನ್ನು ಕೊಡ್ತಕ್ಕಂಥ ತಾಕತ್ತು ಯಾರಿಗೆ ಅಂತ ಕೇಳಿದ್ರೆ ಆ ಅರಣ್ಯ ಸಿದ್ಧ ಮಲ್ಲಿಕಾರ ಸಿದ್ಧಗದ.
ಹೌದು
ಅಂಥ ಇತಿಹಾಸವನ್ನು ಬಹಳ ಸುಂದರವಾಗಿ ನಮ್ಮ ಶಿವನಿಗಿಯ ಶಿವರಾಯ ಮಾಸ್ತರ್ ಅವರು ಪದ್ಯವನ್ನು ಮಾಡಿದಾರ.
ಹೌದು.
ಆ ಪದ್ಯವನ್ನು ನಮ್ಮ ಅಫ್ಜಲ್ಪುರದ ಪುಂಡ್ಲಿಕನ ಬಹಳ ಸುಂದರವಾಗಿ ಮಾರ್ಮಿಕವಾಗಿ ಹಾಡಿ ಪುಂಡ್ಲಿಕ ನನಗೆ ಈ ನಮ್ಮ ನಾಗನೂರು ಗ್ರಾಮದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬಳಗದ ವತಿಯಿಂದ ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಸರ್. ಇನ್ನು ಎರಡೂ ಮೇಳಕ್ಕೆ ಟೈಮ್ ಆಗ್ಯದ. ಆ ಕಮಿಟಿಯವರು ಉದ್ಕಡಿ ತೆಗೆದುಕೊಂಡು ಬಂದ ಇಬ್ಬರು ಮಂಗಳಾರತಿ ಮಾಡಿ ಕಾರ್ಯಕ್ರಮಕ್ಕೆ ಮಂಗಲ ನೀಡಬೇಕಂತ ಹೇಳಿ ತಮ್ಮಲ್ಲಿ ಅಭಿನಂತಿ. ಅಮೋಘ ಸಿದ್ದೇಶ್ವರ ಡೊಯ್ನ ಗಾಯನ ಸಂಘ ಸಾಕಿನ ಹಡ್ಲಗಿರಿ ಶಾಂತಕ್ಕನ ಮೇಳದ.